ವಿರಾಜಪೇಟೆಯ ಪ್ರಗತಿ ಶಾಲೆಯ ಸಭಾಂಗಣದಲ್ಲಿ ನಡೆದ ಕಿರಿಯ ವಿದ್ಯಾರ್ಥಿಗಳ ಸ್ವಾಗತ ದಿನವನ್ನು ವಿರಾಜಪೇಟೆ ವೃತ್ತ ನಿರೀಕ್ಷಕರಾದ ಶಿವರುದ್ರಪ್ಪ ಅವರು ಉದ್ಘಾಟಿಸಿದರು. ಶಾಲೆಯ ಶೈಕ್ಷಣಿಕ ಯೋಜನೆ ಬಗ್ಗೆ ಮಾತನಾಡಿ, ಈ ಶಾಲೆಯಲ್ಲಿ ನಾಲ್ಕು ತಂಡವನ್ನು ಹೊಯ್ಸಳ, ಮೌರ್ಯ, ಶಾತವಾಹನ, ರಾಷ್ಟ್ರಕೂಟ ಎಂಬ ತಂಡಗಳನ್ನು ರಚನೆ ಮಾಡಿಕೊಂಡು ಅದಕ್ಕೆ ನೀಲಿ, ಕೆಂಪು, ಹಳದಿ, ಅರಿಶಿಣ ಬಣ್ಣವನ್ನು ನೀಡುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ಈ ಬೆಳಗಿನ ಶುಭ ಸಮಾರಂಭಕ್ಕೆ ಪ್ರಗತಿ ವಿದ್ಯಾಸಂಸ್ಥೆಯ ವತಿಯಿಂದ 2024-25ನೇ ಸಾಲಿನ ಶೈಕ್ಷಣಿಕ ಸಾಲಿನಲ್ಲಿ ನಮ್ಮ ಶಾಲೆಯಲ್ಲಿ ಶೈಕ್ಷಣಿಕ ಚಟುವಟಿಕೆಗಳ ನಡೆಸೋದ್ರ ಬಗ್ಗೆ, ಜೊತೆಗೆ ಮಕ್ಕಳಲ್ಲಿ ನಾಯಕತ್ವ, ಲೀಡರ್ಶಿಪ್ ಒಂದು ಗುಣವನ್ನ ಶಾಲಾ ಮಟ್ಟದಿಂದಲೇ ಅದನ್ನ ಗುರುತಿಸಿ ಅವರ ಒಂದು ಲೀಡರ್ಶಿಪ್ ಗುಣ ಲಕ್ಷಣ ಬೆಳೆಸಬೇಕು ಅನ್ನೋ ಒಂದು ಯೋಜನೆ ಹಾಕೊಂಡು ನಮ್ಮ ಶಾಲೆಯ ಮುಖ್ಯಸ್ಥರಾದಂತಹ ಶ್ರೀ ತಿಮ್ಮಯ್ಯ ಸರ್ ಅವ್ರಿಗೆ, ಮತ್ತೆ ಇಲ್ಲಿ ಶಾಲೆಯಲ್ಲಿ ಶಾಲೆಯ ಎಲ್ಲ ಬೋಧಕ ಸಿಬ್ಬಂದಿ ವರ್ಗದವರು ಮತ್ತೆ ಮುಖ್ಯೋಪಾಧ್ಯಾಯರು ಎಲ್ಲರೂ ಕೂಡ ಇದ್ದಾರೆ. ಈ ಮಕ್ಕಳಲ್ಲಿ ಈ ಒಂದು ಗುಣಗಳನ್ನು ಗುರುತಿಸಿ ಈಗಿನ ತರಬೇತಿ ಕೊಡೋದಕ್ಕೆ ನಾವು ಪ್ರಯತ್ನ ಪಡುವಂತಹ ಒಂದು ಬೆಳವಣಿಗೆ ಇದು. ನಾನು ನಮ್ಮ ಸೇವಾವಧಿ 30 ವರ್ಷಗಳಿದೆ ಪ್ರಥಮ. ನಾವು ಕೂಡ ಶಾಲೆಯಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಓದ್ತಾ ಇದ್ದೋ. ಆಗ ನಮಗೂ ಕೂಡ ಸ್ಕೂಲ್ ಅಡ್ಮಿನಿಸ್ಟ್ರೇಷನ್ ಅಂತ ಅಲ್ಲಿ ಪ್ರಜಾಪ್ರಭುತ್ವ ಅಂತ ಮಾಡ್ತಾ ಇದ್ರು.
ಅಂತಾರಾಷ್ಟ್ರೀಯ ರಗ್ಬಿ ಆಟಗಾರ ಮಾದಂಡ ತಿಮ್ಮಯ್ಯ ಮಾತನಾಡಿ, ನಮ್ಮ ಶಾಲೆಯಲ್ಲಿ ವಿದ್ಯಾಭ್ಯಾಸದ ಜೊತೆಗೆ ವಿವಿಧ ರೀತಿಯ ಚಟುವಟಿಕೆಗಳಿಗೆ ಹೆಚ್ಚಿನ ಪ್ರಮಾಣದ ಒತ್ತು ನೀಡುವ ವ್ಯವಸ್ಥೆ ಇದೆ ಎಂದರು.
Long years, in fact, like, all the whole year. So I wouldn't take much time here to, like, just address. I just wanted to put a couple of words or, in fact, like, inspirational messages for you guys today for in this investiture ceremony. The main reason why we have got this investiture ceremony, again, like, as Sir Shivarudrappa had mentioned, that to build the leadership quality of students, to take initiative, to, in fact, like, introduce new things in the school, make sure, like, the school is well disciplined and with the leadership of your teachers as well as the student leaders.
ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರಾದ ವಿಮಲಾ, ಆಡಳಿತ ಮಂಡಳಿಯ ಮುಖ್ಯಸ್ಥರಾದ ಸುಷ್ಮಾ ತಿಮ್ಮಯ್ಯ, ಶಿಕ್ಷಕರಾದ ಪ್ರತಿಮಾ ಸೇರಿದಂತೆ ಶಾಲೆಯ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಪಾಲ್ಗೊಂಡಿದ್ದರು.
To instill leadership quality and foster
I would like to call the cultural committee Master Farzin.
Swear to uphold the duties of my school with integrity, respect and conviction. I pledge to represent my peers.